ಕಳ್ಳತನಗಳು. ಅದನ್ನು ಸಾಗಿಸೋವರೆಗೂ ಆಳುಗಳ ಜೊತೆ ಅಲ್ಲೇ ಮಲಗ್ತೀನಿ. ಪಾರ್ವತಮ್ಮ ತಲೆ ಎತ್ತಿ ಮಗನ ಮುಖ ನೋಡಿದ್ರು. ಅವನು ತಲೆ ತಗ್ಗಿಸಿಬಿಟ್ಟ. ಆಳುಗಳು ಇಲ್ವೇನೋ? ನೀನ್ಯಾಕೆ ಅಲ್ಲಿ ಮಲಗಬೇಕು? ಸಾವಿರಾರು ರೂಪಾಯಿ ಅಡಿಕೆ ಬಾಳೆಗೊನೆಗಳಿದ್ದಾಗ ಕೂಡ ನಮ್ಮ ತೋಟಕ್ಕೆ ಕಳ್ಳರು ಬಂದಿದ್ದೇ ಇಲ್ಲ. ನೀನ್ಯಾಕೋ ವಿಚಿತ್ರವಾಯಿತು. ಕಾಲ ಒಂದೇ ತರಹ ಇರೋಲ್ಲ. ನಮ್ಮ ಜೋಪಾನ ನಮಗಿರಬೇಕು. ಕಡೆ ಬಸ್ಸಿನಲ್ಲಿ ಅಪ್ಪ ಬರ್ತಾರೆ. ಅವರ ಜೊತೆ ಶ್ಯಾಮ ಕೂಡ ಬರಬಹುದು. ಕಾಲೇಜಿಗೆ ರಜೆ ಎಂದು ಹೇಳಿದವನೇ ತಾಯಿಯ ಉತ್ತರಕ್ಕೂ ಕೂಡ ಕಾಯದೆ ಹೊರಟು ಬಿಟ್ಟ. ಕೆಲಸವನ್ನು ಅರ್ಧದಲ್ಲೇ ಬಿಟ್ಟು ಜಗಲಿ ಮೇಲೆ ಬಂದು ಕುಳಿತರು. ಸುಕನ್ಯಾ ತಾಯಿ ಮಗ್ಗಲಲ್ಲಿ ಬಂದು ಕುಳಿತರು. ತಾಯಿಯ ಮನಸ್ಸಿಗೆ ಬೇಸರವಾಗಿದೆ ಎಂಬುದು ಅವಳಿಗೆ ಅರಿವಾಯಿತು. ಮೌನದಿಂದ ಮಾತನಾಡದೆ ಕುಳಿತಳು. ಕತ್ತಲಲ್ಲಿ ಜಾನಕಿ ಪಾತ್ರೆ ಹಿಡಿದು ಬಂದಾಗ ವಿಸ್ಮಯವಾಯಿತು. ಯಾಕೆ ಹುಡುಗಿ ರಾತ್ರಿ ಹೊತ್ತಿನಲ್ಲಿ ಬಂದಿದ್ದೀಯಾ? ಶ್ರೀಪಾದ ನಿಮ್ಮಮ್ಮ ಯಾರೂ ಇರಲಿಲ್ವೇ ಮನೆಯಲ್ಲಿ? ಜಾನಕಿ ಪಾತ್ರೆಯನ್ನು ಅಡಿಗೆ ಮನೆಯಲ್ಲಿಟ್ಟು ಕೈ ತೊಳೆದು ಬಂದು ಹಲಸಿನಕಾಯಿ ಕೆತ್ತಿ ಹುಳಿ ಮಾಡಿದ್ದೆ. ಮಾದು ಮಾವನಿಗೆ ಬಹಳ ಇಷ್ಟ ಅಂತ ತಗೊಂಡು ಬಂದೆ. ಅವರು ಗೌಡ್ರ ಮನೆ ಹುಡುಗೀರಿಗೆ ಪಾಠ ಹೇಳೋಕೆ ಹೋಗಿದ್ರು. ಮಾವ ಇನ್ನೂ ದೇವಸ್ಥಾನದಿಂದ ಬಂದಿರಲಿಲ್ಲ. ಅವಳನ್ನು ಕರೆದೊಯ್ದು ಮನೆ ಮುಟ್ಟಿಸಿ ಬರಲು ಹೊರಟರು ಪಾರ್ವತಮ್ಮ. ನಾರಾಯಣಪ್ಪ ಶ್ಯಾಮ ಬಸ್ ಇಳಿದು ಬಂದಾಗ ಸುಕನ್ಯಾ ಒಬ್ಬಳೇ ಜಗಲಿಯ ಮೇಲೆ ಕುಳಿತಿದ್ಲು. ಯಾಕಮ್ಮ ಒಬ್ಬಳೇ ಕೂತಿದ್ದೀಯಾ? ನಿಮ್ಮಮ್ಮ, ಮಾಧು, ನಿಮ್ಮತ್ತಿಗೆ ಯಾರೂ ಮನೆಯಲ್ಲಿಲ್ವೇ? ಸ್ವಲ್ಪ ಗಾಬರಿಯಿಂದ ಪ್ರಶ್ನಿಸಿದರು ನಾರಾಯಣಪ್ಪ. ಅಮ್ಮ ಜಾನಕಿ ಅತ್ತಿಗೆನ ಮನೆಗೆ ಬಿಡೋಕೆ ಹೋದ್ಲು. ಮಾದಣ್ಣ ತೋಟಕ್ಕೆ ಮಲಗೋಕೆ ಹೋಗಿದ್ದಾನೆ. ಅತ್ತಿಗೆ ಕೋಣೆಯಲ್ಲಿ ಇರಬಹುದು ಎಂದು ಹೇಳಿ ತಂದೆಯ ಹಿಂದೆ ಒಳಗೆ ಬಂದ್ಲು. ಮುಚ್ಚಿದ್ದ ಸೊಸೆಯ ಕೋಣೆಯ ಕಡೆ ನೋಡಿ ನಾರಾಯಣಪ್ಪ ನಿಟ್ಟುಸಿರು ಬಿಟ್ರು. ಇವರಿಬ್ಬರು ಕೈಕಾಲು ತೊಳೆಯುವಷ್ಟರಲ್ಲಿ ಪಾರ್ವತಮ್ಮ ಮನೆಗೆ ಬಂದರು. ನಾರಾಯಣಪ್ಪ ಶ್ಯಾಮ ಎಲೆಯ ಮುಂದೆ ಕೂತರು. ಪಾರ್ವತಮ್ಮ ಮೌನವಾಗಿ ಬಡಿಸಿದರು. ಏನೋ ಜ್ಞಾಪಿಸಿಕೊಂಡವರಂತೆ ಜಾನಕಿ ತಂದಿಟ್ಟಿದ್ದ ಹುಳಿ ಬಟ್ಟಲನ್ನು ತಂದರು. ಜಾನಕಿ ಮಾಧುಗೆ ಹಲಸಿನ ಕಾಯಿ ಹುಳಿ ಇಷ್ಟವೆಂದು ತಂದಿಟ್ಟು ಹೋಗಿದ್ದಾಳೆ. ಅವಳು ಆಗಲೇ ಊಟ ಮುಗಿಸಿ ತೋಟಕ್ಕೆ ಹೋದ. ಅವಳ ಮುಂದೆ ಹೇಳಿದರೆ ಬೇಸರ ಮಾಡ್ಕೊತಾಳೆ ಅಂತ ಸುಮ್ಮನಾದೆ. ನೀವಾದರೂ ಅವಳು ಪ್ರೀತಿಯಿಂದ ತಂದಿಟ್ಟಿದ್ದನ್ನು ಬಡಿಸಿಕೊಳ್ಳಿ ಎಂದಾಗ ಅವರ ಕಣ್ಣಂಚಿನಲ್ಲಿ ನೀರಿತ್ತು. ಇನ್ನು ಏನಾದರೂ ಪ್ರಶ್ನಿಸಿದರೆ ಹೆಂಡತಿ ಮನಸ್ಸಿಗೆ ನೋವಾಗುತ್ತೆ ಅಂತ ಮೌನವಾಗಿ ಊಟ ಮುಗಿಸಿ ಹೊರಗೆ ಬಂದರು. ಶ್ಯಾಮ ತಂಗಿಯ ಜೊತೆ ಹರಡುತ್ತಿದ್ದ. ತಾನು ತಂದಿದ್ದ ಸಣ್ಣ ಪುಟ್ಟ ಸಾಮಾನುಗಳು ಕೆಟ್ಟು ಅಲ್ಲಿನ ಜೀವನದ ಬಗ್ಗೆ ದೊಡ್ಡ ಉಪನ್ಯಾಸವನ್ನೇ ಕೊಡುತ್ತಿದ್ದ. ಇವರಿಬ್ಬರೊಡನೆ ಸರಳ, ಮಾಧು ಬೆರೆತು ನಗುತ್ತಿದ್ದರೆ ಎಷ್ಟು ಚೆನ್ನಾಗಿತ್ತು ಎಂದುಕೊಂಡರು ನಾರಾಯಣಪ್ಪ. ಆ ರಾತ್ರಿಯ ಕತ್ತಲೆ ನಿಜವಾದ ನಾರಾಯಣಪ್ಪ ಪಾರ್ವತಮ್ಮನವರ ಮನಸ್ಸಿನ ಮೇಲೆ ತೀವ್ರ ತರವಾದ ಪರಿಣಾಮ ಬೀರಿತು. ರಾತ್ರಿಯೆಲ್ಲ ನಿದ್ದೆ ಇಲ್ಲದೆ ಯೋಚಿಸುತ್ತಲೇ ಕಳೆದರು. ಬೆಳಗ್ಗೆ ಶ್ಯಾಮ ಅಣ್ಣನ ಕೋಣೆಯಿಂದ ಇಸ್ತ್ರಿ ಪೆಟ್ಟಿಗೆ ತಂದು ಪ್ರಯಾಣದಿಂದ ಸುಕ್ಕಾದ ಬಟ್ಟೆಗಳನ್ನು ಟೇಬಲ್ ಮೇಲೆ ಹಾಕಿದ.
ವೈರನ್ನು ಪ್ಲಗ್ಗೆ ಹಾಕಿ ಹೀಟಿಗಾಗಿ ಕಾದ. ಸ್ನಾನ ಮುಗಿಸಿ ಬಂದ ಸರಳ ಅದನ್ನು ನೋಡಿದಳು. ಅವಳ ಸಿಟ್ಟು ನೆತ್ತಿಗೇರಿತು. ಯಾರು ನಿನಗೆ ನನ್ನ ಇಸ್ತ್ರಿ ಪೆಟ್ಟಿಗೆ ತಗೋ ಅಂದವರು? ನನ್ನ ಪದಾರ್ಥಗಳನ್ನು ಬೇರೆಯವರು ಮುಟ್ಟಿದ್ರೆ ನನಗೆ ಸರಿ ಹೋಗಲ್ಲ. 48 ರೂಪಾಯಿಗಳನ್ನು ಸುರಿದು ತಂದಿದ್ದೇನೆ. ಅಲ್ಲಿಂದ ಇಸ್ತ್ರಿ ಬಾಕ್ಸ್ಗೆ ಕೈ ಹಾಕಿದ್ಲು. ಮೃದು ಸ್ವಭಾವದಲ್ಲನ ಶ್ಯಾಮನ ದೇಹ ಕೋಪಗೊಂಡಿತು, ನಡುಗಿತು. ಅತ್ತಿಗೆ, ಮೊದಲು ಇಸ್ತ್ರಿ ಬಾಕ್ಸನ್ನು ಇಡಿ. ಅಷ್ಟೇ ಕ್ರೋಧಪಳವಾಗಿ ಮರ್ಯಾದೆಯಿಂದ ನನ್ನ ಕೋಣೆಗೆ ತಂದಿಡು. ಶ್ಯಾಮ ಕೋಪವನ್ನು ತಡೆಯಲಾಗದೆ ಇಸ್ತ್ರಿ ಬಾಕ್ಸನ್ನು ಎತ್ತೊಯ್ದು ಹಿತ್ತಲಿನಲ್ಲಿದ್ದ ತಿಪ್ಪೆಗೆ ಎಸೆದುಬಿಟ್ಟ. ಆಗ ತಾನೇ ಮನೆಗೆ ಬಂದ ಮಾಧು ಅತ್ತಿಗೆ ಮೈದನರ ಜಗಳ ನೋಡಿ ಬೆಪ್ಪಾಗಿ ನಿಂತ. ಅವನಿಂದ ಒಂದು ಹೆಜ್ಜೆ ಮುಂದಕ್ಕೆ ಇಡಲು ಸಾಧ್ಯವಿಲ್ಲವಾಯಿತು. ಹಾಗೆ ಹಿಂದಿರುಗಿಬಿಟ್ಟ. ಶ್ರೀಪಾದ ಶಾಲೆಯ ಹುಡುಗರನ್ನು ಆಟಕ್ಕೆ ಬಿಟ್ಟು ಮನೆಗೆ ಹೋಗುತ್ತಿದ್ದ. ಮಂಕಾಗಿ ತೋಟದ ಕಡೆ ಹೋಗುತ್ತಿದ್ದ ಮಾಧವನನ್ನು ಹಿಡಿದು ನಿಲ್ಲಿಸಿ ಬಲವಂತದಿಂದ ಮನೆಗೆ ಕರೆತಂದ. ಮಾಧು ಬಂದಿದ್ದನ್ನು ನೋಡಿ ಜಾನಕಿ ಸಂತೋಷಪಟ್ಟಳು. ಅವನ ಅವತಾರ ನೋಡಿ ಅವನಿನ್ನೂ ಸ್ನಾನ ಮಾಡಿಲ್ಲವೆಂದು ತಿಳಿದು ಮಾವ, ಬಿಸಿ ನೀರಿದೆ ಹಂಡೆಯಲ್ಲಿ, ಸ್ನಾನ ಮಾಡಿ ಎಂದು ಬಲವಂತಪಡಿಸಿದರು. ಶ್ರೀಪಾದನೇ ಪೆಟ್ಟಿಗೆಯಿಂದ ಮಡಿ ಬಟ್ಟೆಗಳನ್ನು ತೆಗೆದುಕೊಟ್ಟು ಜಾನಕಿ ಅಕ್ಕಿ ರೊಟ್ಟಿ ಕಾಯಿ ಚಟ್ನಿ ತಂದಿಟ್ಟಳು. ಮಾಧು ಬಲವಂತದಿಂದ ಸೇರಿದಷ್ಟು ತಿಂದ. ಎಲ್ಲೋ ಹೋಗಿದ್ದ ಶ್ರೀಪಾದ ತಂದೆಗೆ ಹೂ ಹಿಡಿದುಕೊಂಡು ಬಂದರು. ಏನಪ್ಪ ಮಾಧು, ಅಪರೂಪವಾಗಿ ಬಂದು ಬಿಟ್ಟೆ. ನಮ್ಮ ಜಾನಕಿ ಶ್ರೀಪಾದ ದಿನಕ್ಕೆ ಒಂದು ಸಲವಾದರೂ ನಿನ್ನ ನೆನಪಿಸ್ಕೊಳ್ತಾರೆ. ನಿನ್ನ ಹೂವಿನ ಗುಣ ಈ ಕಾಲದ ಹುಡುಗೀರಿಗೆ ಎಲ್ಲಿ ಬರಬೇಕು ಎಂದವರೇ ಸೊಸೆಯನ್ನು ಕರೆದು, ಜಾನಕಿ, ಸಾಯಂಕಾಲ ಪಾರ್ವತತ್ತೆ ಮನೆಗೆ ಹೋಗಿ ತಾಳೆ ಹೂ ಇಟ್ಟು ಜಡೆ ಎಣಿಸ್ಕೊಂಡು ಬಾ ಎಂದರು ಅಕ್ಕರೆಯಿಂದ. ಜಾನಕಿ ನಾಚುತ್ತಾ ಒಳಗೆ ಹೋದ್ಲು. ಮಾಧು ಪುನಃ ಮನೆಗೆ ಹೋಗದೆ ನೇರವಾಗಿ ತೋಟಕ್ಕೆ ಹೊರಟು ಬಿಟ್ಟ. ಅವನ ಮನಕ್ಕೆ ಪೂರ್ತಿ ಕತ್ತಲು ಮುಸುಕಿಬಿಟ್ಟಿತ್ತು. ಅತ್ತಿಗೆ ಮೈದನರ ಜಗಳ ನಡೆದಾಗ ಪಾರ್ವತಮ್ಮ ದೇವಸ್ಥಾನಕ್ಕೆ ಹೋಗಿದ್ರು. ಇವರು ಬಂದಾಗ ಸುಕನ್ಯಾ ಅಡಿಗೆ ಮನೆಯಲ್ಲಿ ಮೂಸಿ ಮೂಸಿ ಎಂದು ಅಳುತ್ತಿದ್ದಳು. ಶ್ಯಾಮ ಕೋಪದಿಂದ ನಡುಮನೆಯಲ್ಲಿ ಅಡ್ಡಾಡುತ್ತಿದ್ದ. ಸರಳ ಕೋಣೆಯೊಳಗೆ ಬಾಯಿಗೆ ಬಂದಂತೆ ಬೈದಾಡುತ್ತಿದ್ಲು. ವಿಷಯ ಸುಕನ್ಯಾಳಿಂದ ತಿಳಿದಾಗ ತಪ್ಪು ಯಾರದೆಂದು ನಿರ್ಣಯಿಸುವ ಸ್ಥಿತಿಯಲ್ಲಿರಲಿಲ್ಲ. ಸುಕನ್ಯಾ ಶ್ಯಾಮನ ಕರಿ. ಸುಕನ್ಯಾ ಕಣ್ಣೊರೆಸಿಕೊಂಡು ಎದ್ದು ಹೋದಾಗ ದುಗುಡದಿಂದ ಅವರೆದೆ ಏರಿ ಇಳಿಯುತ್ತಿತ್ತು. ಶ್ಯಾಮ ಅಡಿಗೆಯ ಮನೆಗೆ ಬಂದಾಗ ಧುಮುಕುತ್ತಲೇ ಇದ್ದ ಮಾಧುಗಿಂತ ಇವನ ಸ್ವಭಾವದಲ್ಲಿ ತೀರಾ ಭಿನ್ನವಾಗಿ ಕಂಡ. ಏನೋ ಇದು ರಾಮಾಯಣ, ಯಾರಾದರೂ ನೋಡಿದ್ರೆ ಏನಂದಾರು ಅನ್ನೋ ಭಯ ಬೇಡ್ವೇ? ಮಗನನ್ನು ಗದರಿಸಿದ್ರು. ದುಗುಡ ಒತ್ತೆತ್ತು ಹೊರಬರಲು ಪ್ರಯತ್ನಿಸುತ್ತಿತ್ತು. ಈ ಮಾತು ನಿನ್ನ ಸೊಸೆಗೆ ಹೇಳು. ನಾನೇನು ಅಂಥದ್ದು ಮಾಡಿದ್ದು? ಮಧ್ಯದಲ್ಲಿ ತಡೆದ ಪಾರ್ವತಮ್ಮ, ನನಗೆಲ್ಲ ಗೊತ್ತು. ಈಗ ತಪ್ಪು ಒಪ್ಪಿನ ಪ್ರಶ್ನೆ ಬೇಡ. ನಿನಗೆ ಬೇಕಾದ ಸಾಮಾನನ್ನು ತಂದ್ಕೊ. ನಿಮ್ಮತ್ತಿಗೆ ಸಾಮಾನನ್ನು ಮುಟ್ಟಬೇಡ. ಏನೋ ಪುಣ್ಯಕ್ಕೆ ನಿಮ್ಮಪ್ಪ ಮನೆಯಲ್ಲಿರಲಿಲ್ಲ. ಇದ್ದಿದ್ರೆ ಈ ಹಗರಣ ನೋಡಿ ಭೂಮಿಗೆ ಇಳಿದು ಹೋಗ್ತಿದ್ರು. ಅವರು ಎಷ್ಟೋ ಒಡೆದು ಮನೆಗಳನ್ನು ಒಂದುಗೂಡಿಸಿದ್ದಾರೆ. ಜಗಳ ಆಡದಿದ್ದವರಿಗೆ ಬುದ್ಧಿ ಹೇಳ್ತಿದ್ರು. ಅಂಥದ್ರಲ್ಲಿ ತನ್ನ ಮನೆಯಲ್ಲಿ ಒಂದು ಸಣ್ಣ ವಸ್ತುವಿಗಾಗಿ ಇಷ್ಟೊಂದು ಹಗರಣವಾಯಿತು ಎಂದರೆ ಹೇಗೆ ಸಹಿಸುತ್ತಿದ್ರಾ? ಶಾಮು, ನೀನಾದರೂ ಅರ್ಥ ಮಾಡ್ಕೊಪ್ಪ. ನಾನು ಅವಳಿಗೆ ಹೇಳೋ ಸ್ಥಿತಿಯಲ್ಲಿಲ್ಲ. ಜೋರಾಗಿ ಅತ್ತುಬಿಟ್ರು. ಅವರ ಅಳುವಿನಲ್ಲಿ ಶಾಮು ಕರಗಿ ಹೋದ. ಅಮ್ಮ ಕ್ಷಮಿಸಿಬಿಡಮ್ಮ, ಇನ್ನೆಂದೂ ಆ ಮಹಾತಾಯಿಯ ತಂಟೆಗೆ ಹೋಗಲ್ಲ ಎಂದವನೇ ಒಂದೇ ಉಸಿರಿಗೆ ಹೊರಟುಬಿಟ್ಟ. ಸುಕನ್ಯಾ, ಮಾದಣ್ಣ ಬಂದ್ನೇನೆ? ಮಗಳನ್ನು ಕಣ್ಣೀರು ತಡೆದುಕೊಳ್ಳುತ್ತಲೇ ಪ್ರಶ್ನಿಸಿದ್ರು. ಇಲ್ಲಮ್ಮ ಎಂದು ಉತ್ತರಿಸಿದವಳೇ ಅಣ್ಣನ ಹಿಂದೆ ಓಡ್ಬಿಟ್ಲು. ಅಣ್ಣ ತಂಗಿ ಇಬ್ಬರೂ ಜಾನಕಿಯ ಮನೆ ಕಡೆ ಹೆಜ್ಜೆ ಹಾಕಿದ್ರು. ಇಬ್ಬರ ಮುಖದ ಮೇಲೂ ವೇದನೆಗಳ ಚಿಹ್ನೆ. ಕಣ್ಣೊರೆಸಿಕೊಳ್ಳುತ್ತಲೇ ಪಾರ್ವತಮ್ಮ ತಿಂಡಿ ಮಾಡಿಟ್ರು. ಒಬ್ಬರೂ ಬರುವ ಸುಳಿವು ಕಾಣಲಿಲ್ಲ. ಬೇಸತ್ತು ತಿಂಡಿ ತಿನ್ನಲು ಸೊಸೆಯನ್ನು ಕರೆದ್ರು. ಆ ದಿಟ್ಟ ಹೆಣ್ಣು ಯಾವ ದಾಕ್ಷಿಣ್ಯಕ್ಕೂ ಒಳಗಾಗಲಿಲ್ಲ. ಡಬರಿಯಲ್ಲಿಟ್ಟ ಉಪ್ಪಿಟ್ಟನ್ನು ತಟ್ಟೆಗೆ ತೋಡಿ ತುಪ್ಪ ಹಾಕಿ ಸೊಸೆಯ ಮುಂದಿಟ್ರು. ಒಂದು ಸಲ ಬಾಯಿಗಿಟ್ಟು ಸರಳ, ಸ್ವಲ್ಪ ತುಪ್ಪ ಹಾಕಿ, ಇವತ್ತು ಉಪ್ಪು ಜಾಸ್ತಿಯಾಗಿದೆ. ಮಾತನಾಡದೆ ಪಾರ್ವತಮ್ಮ ತುಪ್ಪದ ಬಟ್ಟಲನ್ನು ಅವಳ ಮುಂದಿಟ್ರು. ಸೊಸೆ ಈಗ ಅವರ ಕಣ್ಣಿಗೆ ಹೆಣ್ಣಾಗಿ ಕಾಣಲಿಲ್ಲ, ರಾಕ್ಷಸಿಯಾಗಿ ಕಂಡಳು. ಯಾರನ್ನು ಉದಾಸೀನ ಮಾಡಿದ್ರೂ ಪರವಾಗಿಲ್ಲ, ಕಡೆಗೆ ಗಂಡನನ್ನು ಕಡೆಗಣಿಸಿಬಿಟ್ಲಲ್ಲ ಎಂಬುದೇ ಅವರ ಕೋಪ. ಇದರ ಪರಿವೇ ಇಲ್ಲದೆ ತಿಂಡಿ ಮುಗಿಸಿ ನಾಲ್ಕಾರು ಕೋಡ್ಬಳೆಗಳ ಡಬ್ಬದಿಂದ ತೆಗೆದುಕೊಂಡು ಹೊರಬಂದ್ಲು. ಅವಳ ನಡತೆ ಅವರಿಗೆ ಒಗಟಾಯಿತು. ಗಂಡ ರಾತ್ರಿಯಿಂದ ಮನೆಗೆ ಬಂದಿಲ್ಲ, ತಿಂಡಿ ಸಹ ತಿಂದಿಲ್ಲ ಅನ್ನೋದು ತಿಳಿದು ಸಹ ಇಷ್ಟು ನಿರ್ಯೋಜನೆಯಿಂದ ಇದ್ದಾಳೆ. ಒಂದು ದಿನ ತಮ್ಮ ಗಂಡ ಊಟ ಮಾಡದಿದ್ದರೆ ಗಂಟಲಲ್ಲಿ ಅನ್ನ ಇಳಿಯೋದೇ ಇಲ್ವಲ್ಲ, ಇವಳಿಗೆ ಎಂಥ ಕಲ್ಲು ಮನಸ್ಸು ಹೇಗೆ ಬಂತು? ಗೌಡರ ಮನೆಯಿಂದ ಬಂದ ನಾರಾಯಣಪ್ಪ ತಿಂಡಿಗೆ ಕುಳಿತರು. ಎದ್ದವರೇ ಸ್ನಾನ ಪೂಜೆ ಮುಗಿಸಿ ಅವರ ಮನೆಗೆ ಹೋಗಿದ್ದರು. ಮನೆ ಮೌನವಾಗಿರುವುದನ್ನು ಗಮನಿಸಿದ್ರು. ಶ್ಯಾಮನ ಬಾಯಿ ಸ್ವಲ್ಪ ಹೊತ್ತು ಸುಮ್ಮನಿರೋದಿಲ್ವಲ್ಲ, ಎಲ್ಲಿ ಹೋದ ಹುಡುಗ?
ಪಾತು, ಹುಡುಗರು ಎಲ್ಲಿ ಹೋದ್ರು? ಒಬ್ಬರೂ ಕಾಣ್ತಾ ಇಲ್ವಲ್ಲ ಎನ್ನುತ್ತಲೇ ಉಪ್ಪಿಟ್ಟನ್ನು ತೆಗೆದು ಬಾಯಿಗಿಟ್ರು. ಶ್ಯಾಮನ ಜೊತೆ ಸುಕನ್ಯಾ ತೋಟಕ್ಕೆ ಹೋದ್ಲು. ಅವನಿಗೆ ಮನೆಯಲ್ಲಿರೋಕೆ ಬೇಸರ, ಅದಕ್ಕೆ ತಂಗಿನ ಕರ್ಕೊಂಡು ಹೋಗಿರಬಹುದು. ನಿಜಾಂಶವನ್ನು ಮುಚ್ಚಿಟ್ರು. ಈ ಸಲ ಗೌಡ್ರು ಮಗಳಿಗೆ ಮದುವೆ ಮಾಡ್ಬೇಕಂತ ಇದ್ದಾರೆ. ಹುಡುಗಿ ನಮ್ಮ ಸುಕನ್ಯೆಗಿಂತ 6 ತಿಂಗಳು ದೊಡ್ಡವಳು. ಅದೇನೋ ಆತ್ರವೋ. ನಾನೇ ಸುಕನ್ಯಾ ಮದುವೆ ವಿಷಯ ಪ್ರಸ್ತಾಪ ಮಾಡ್ಬೇಕಂತಿದ್ದೆ. ಸುಕನ್ಯಾಳಿಗೆ ಗಂಡು ಹುಡುಕ್ತಾ ಪ್ರಯತ್ನ ಮಾಡಬೇಕು. ಇರೋ ಒಂದು ಹೆಣ್ಣು ಆಣೆಯಾದ ಕಡೆ ಸೇರಿದ್ರೆ ಸಾಕು. ಎಷ್ಟು ಪ್ರೀತಿ ಇದ್ರೂ ಹೆಣ್ಣು ಮಕ್ಕಳನ್ನು ಆಚೆಗೆ ಕಳ್ಸೋಕೆ ತಾಯಂದ್ರಿಗೆ ಆತ್ರ ಎಂದು ನಗೆಯಾಡಿದ್ರು. ತಿಂಡಿ ಮುಗಿದ ಮೇಲೆ ಯಾವುದೋ ಕಾಗದ ಪತ್ರಗಳನ್ನು ಹಿಡಿದು ಜಗಲಿಯ ಮೇಲೆ ಕುಳಿತರು. ಕನ್ನಡಕ ಮರೆತದ್ದನ್ನು ಜ್ಞಾಪಿಸಿಕೊಂಡ್ರು. ಕೋಣೆಯಲ್ಲಿದ್ದ ಸೊಸೆಗೆ ಕೂಗಿ ತರುವಂತೆ ಹೇಳಿದ್ರು. ದಡಾರನೆ ಬಂದು ಸರಳ ಕನ್ನಡಕವನ್ನು ನೆಲಕ್ಕೆ ಒಗೆದಳು. ಅವಳು ಒಗೆದ ರಭಸಕ್ಕೆ ಕನ್ನಡಕ ಗಾಜುಗಳು ಚೂರಾಗಿ ಹೋದವು. ನಾರಾಯಣಪ್ಪ ತಮ್ಮ ಜೀವಮಾನದಲ್ಲಿ ಇಂತಹ ಅವಿದ್ಯತೆಯನ್ನೇ ಕಂಡಿರಲಿಲ್ಲ. ಏನೋ ನಡೆಯುತ್ತಲೇ ಇವೆಲ್ಲವನ್ನೂ ಎನ್ನುವಂತೆ ಹೊರಬಂದ ಪಾರ್ವತಮ್ಮ ಗಾಜಿನ ಚೂರುಗಳನ್ನು ಬೀಸೊಟ್ಟು ನಾಳೆ ಹೋಗಿ ಕನ್ನಡಕ ತಂದುಬಿಡಿ ಎಂದು ನಿರ್ವಿಕಾರತೆಯಿಂದ ಹೇಳಿ ಒಳಗೆ ನಡೆದು ಬಿಟ್ರು. ಒಡೆದ ಗಾಜಿನ ಚೂರುಗಳನ್ನು ಮತ್ತೆ ಮತ್ತೆ ಅವರನ್ನು ಚುಚ್ಚಿ ನೋಯಿಸಿದಂತಾಯಿತು. ಇಲ್ಲಿಗೆ ಹಿರಿಯರ ಪುಣ್ಯ ತೀರಿಹೋಯಿತೇನೋ, ಸ್ವರ್ಗವಾಗಿದ್ದ ತಮ್ಮ ಮನೆ ನರಕವಾಗಿದೆ ಎಂದು ಸಂಕಟಪಟ್ಟರು. ಸುಕನ್ಯಾ ಶ್ಯಾಮ ಜಾನಕಿಯ ಮನೆಗೆ ಬಂದಾಗ ಅವಳು ಅಡಿಗೆ ಮಾಡುವುದರಲ್ಲಿ ನಿರತಳಾಗಿದ್ಲು. ಆದ್ದರಿಂದ ಸ್ವಾಗತಿಸಿದರೂ ಮನೆಯಲ್ಲಿ ಏನೋ ನಡೆದಿದೆಯೆಂದು ದಿಗಿಲುಗೊಂಡ್ಳು. ಯಾವಾಗ ಬಂದೆ ಶ್ಯಾಮ? ರಾತ್ರಿ ಅತ್ತೆ ನೀನು ಬರೋ ಸುದ್ದಿನೇ ಹೇಳಲಿಲ್ಲ ಆಶ್ಚರ್ಯ ವ್ಯಕ್ತಪಡಿಸಿದ್ರು. ಸೊಸೆಯ ಮೇಲಿನ ಅಸಮಾಧಾನದಿಂದ ಜಾನಕಿಯೊಡನೆ ಮಗ ಬರುವ ಸುದ್ದಿಯನ್ನು ಸಹ ಎತ್ತಿರಲಿಲ್ಲ. ಜಾನಕಿ ಶ್ಯಾಮ ಸಮವಯಸ್ಕರು. ಅವರಲ್ಲಿ ಸಲಿಗೆ ಇತ್ತು. ಮಾಧುವಿನಂತೆ ಶ್ಯಾಮ ಮಾತನಾಡಲು ಹಿಂಜರಿಯುತ್ತಿರಲಿಲ್ಲ. ಅತಿ ಮಾತುಗಾರ. ಅವನ ಮಾತಿಗೆ ಬೇಸತ್ತು ಪಾರ್ವತಮ್ಮ ಒಮ್ಮೊಮ್ಮೆ ನೀನು ಕಲ್ಲನ್ನು ಬೇಕಾದರೂ ಮಾತನಾಡಿಸ್ತೀಯ ಮಹಾರಾಯ ಎನ್ನುತ್ತಿದ್ರು. ಜಾನಕಿ ತಿಂಡಿ ಇಲ್ಲ, ಹೊಟ್ಟೆ ಹಸಿತಾ ಇದೆ, ಏನಾದರೂ ತಿಂಡಿ ಇದ್ರೆ ಕೊಡು, ಇಲ್ದಿದ್ರೆ ಮಾಡಾದರೂ ಕೊಡು ಸಂಕೋಚವಿಲ್ಲದೆ ಕೇಳಿದ. ಅಣ್ಣನ ಮಾತು ಕೇಳಿ ಸುಕನ್ಯಾ ಮೊಖನ ಚಿಕ್ಕದು ಮಾಡಿಕೊಂಡ್ಳು. ನಾವು ಬೆಳಗಾಗದೆ ಅವರ ಮನೆಗೆ ತಿಂಡಿಗೆ ಬರಬೇಕಾದರೆ ಏನೋ ಪ್ರಬಲವಾದ ಕಾರಣವಿರಬಹುದೆಂದು ಜಾನಕಿ ಊಹಿಸಿಕೊಳ್ಳಬಹುದು. ನಮ್ಮ ಮನೆ ರಾಮಾಯಣ ಬೇರೆಯವರ ಕಿವಿಗೆ ಮುಟ್ಟೋದು ಅವಳಿಗೆ ಬೇಕಾಗಿರಲಿಲ್ಲ. ಜಾನಕಿ ಇನ್ನೇನೂ ಪ್ರಶ್ನಿಸದೆ ಆದ ಅನ್ನಕ್ಕೆ ಒಗ್ಗರಣೆ ಹಾಕಿ ಅದರ ಜೊತೆ ಸಿಹಿ ಅವಲಕ್ಕಿ ಕಲಸಿಕೊಟ್ಲು. ಶ್ಯಾಮ ಯಾವ ಸಂಕೋಚವೂ ಪಡದೆ ತಿಂದು ಮುಗಿಸಿದ. ಹೊಟ್ಟೆ ತುಂಬಿದ ಮೇಲೆ ಸಮಾಧಾನಕ್ಕೆ ಬಂದ. ಇಲ್ಲಿಗೆ ಮಾಧು ಬಂದು ಹೋದ ವಿಷಯ ಜಾನಕಿಯಿಂದ ತಿಳಿದಾಗ ಮಾಧು ಹಗರಣ ನಡೆಯುತ್ತಿದ್ದಾಗ ಬಂದು ಹಿಂದಿರುಗಬೇಕೆಂದುಕೊಂಡು ಅಣ್ಣನನ್ನು ಹೋಗಿ ನೋಡುವವರೆಗೂ ಅವನಿಗೆ ಸಮಾಧಾನವಿಲ್ಲವಾಯಿತು.
ಶ್ಯಾಮ ತೋಟಕ್ಕೆ ಹೋಗಲು ನಿರ್ಧರಿಸಿದ. ಸುಕನ್ಯಾ, ನೀನು ಮನೆಗೆ ಹೋಗಿ ಅಮ್ಮನಿಗೆ ನಾನು ತೋಟಕ್ಕೆ ಹೋದ ಸಂಗತಿ ತಿಳಿಸು. ನಾನು ಮಾದಣ್ಣನ ಜೊತೆ ಊಟಕ್ಕೆ ಬರ್ತೀನಿ ಎಂದವನೇ ಅವಳ ಉತ್ತರಕ್ಕೆ ಕಾಯದೆ ಹೊರಟೇ ಬಿಟ್ಟ. ಸುಕನ್ಯಾ ಬಹಳ ಹೊತ್ತು ಅಲ್ಲೇ ಇದ್ದರೆ ಜಾನಕಿ ಪ್ರಶ್ನಿಸಬಹುದು. ಆಗ ತಾನೇನಾದರೂ ಹೇಳಲೇಬೇಕಾಗುತ್ತದೆ ಎಂದುಕೊಂಡವಳೇ ಮನೆಗೆ ಹಿಂದಿರುಗಿದ್ಲು. ಇವಳು ಬಂದಾಗ ಪಾತಮ್ಮ ಕಂಬನಿ ಸುರಿಸುತ್ತಾ ಅಡಿಗೆ ಮಾಡ್ತಿದ್ರು. ತಾಯಿಯ ಬಗ್ಗೆ ಅವಳಿಗೆ ಅನುಕಂಪ ಉಂಟಾಯಿತು ಎಂದದೇ ಅವರಲ್ಲಿ ಕಣ್ಣು ನೀರಲ್ಲಿ ಬಂದದ್ದನ್ನು ಅವಳಿಗೆ ನೋಡಿದ ನೆನಪಿಲ್ಲ. ಮಗಳ ವಿಷಯ ತಿಳಿಸಿದ ಮೇಲೆ ಅವರಿಗೆಷ್ಟೋ ನೆಮ್ಮದಿಯಾಯಿತು. ಶ್ಯಾಮ ತೋಟಕ್ಕೆ ಬಂದಾಗ ಮಾದು ತಾನು ಆಳುಗಳ ಜೊತೆ ಕೆಲಸ ಮಾಡುತ್ತಿದ್ದ. ಮರುಕ ತುಂಬಿದ ನೋಟ ಹರಿಸಿದ ಇಂಥ ವ್ಯಕ್ತಿಗೆ ಎಂಥ ಹೆಣ್ಣು? ಮಾದಣ್ಣ ಕೆರೆಯಲ್ಲಿ ಜೇಬಿನ ಸವಿ ಇತ್ತು. ಹೋ ಎಂದವನೇ ಟವಲ್ನಿಂದ ಮುಖದ ಮೇಲೆ ಬೆವರನ್ನು ಒರೆಸುತ್ತಾ ತಮ್ಮನ ಹೆಗಲ ಮೇಲೆ ಕೈ ಹಾಕಿಕೊಂಡು ಮರದ ನೆರಳಿಗೆ ಬಂದ. ಅಣ್ಣ, ಆಳುಗಳು ಇದ್ರೂ ನೀನೇಕೆ ಅವರ ಸಮ ಕೆಲಸ ಮಾಡ್ತಿ? ಆ ಮಾತು ಆಡುವಾಗ ಅವನಿಗರಿವಿಲ್ಲದಂತೆ ಅವನ ಗಂಟಲು ಗಡುಸಾಯಿತು. ಅವನಿಗೆ ಅಣ್ಣನ ಮೇಲೆ ಅಪಾರವಾದ ಪ್ರೀತಿ. ಸರಳ ಬಂದು ಹತ್ತಾರು ಇಂಥ ಘಟನೆಗಳು ನಡೆದರೂ ಆ ಪ್ರೀತಿಗೇನೂ ಕುಂದಾಗ್ತಿರಲಿಲ್ಲ. ನನ್ನ ಪ್ರಶ್ನೆಗೆ ಉತ್ತರನೇ ಕೊಡಲಿಲ್ಲ ಎಂದು ಪುನಃ ತಾನೇ ಕೇಳಿದ. ಹುಚ್ಚುಡುಗ, ನಾವು ಆಳುಗಳ ಮೇಲೆ ಬಿಟ್ಟು ಸುಮ್ಮನಿರಬಾರ್ದು. ಕಷ್ಟಪಟ್ಟು ಭೂತಾಯಿ ಸೇವೆ ಮಾಡೋದೇನೂ ತಪ್ಪಲ್ಲ. ತಿಂದಿದ್ದು ಅರಗಬೇಕಲ್ಲ. ನೀನು ಇದನ್ನೆಲ್ಲ ಹಚ್ಕೋಬೇಡ. ಕಾಲೇಜು, ಹಾಸ್ಟೆಲ್ ವ್ಯಾಸಂಗ ಅದರ ಬಗ್ಗೆ ಏನಾದರೂ ಹೇಳು. ಅದೂ ಇದು ಮಾತನಾಡುತ್ತಾ ಮಧ್ಯಾಹ್ನದವರೆಗೂ ತೋಟದಲ್ಲೇ ಇದ್ದು ಮನೆಗೆ ಬಂದರು. ಮಕ್ಕಳಿಬ್ಬರು ಒಟ್ಟಿಗೆ ಬಂದದ್ದನ್ನು ನೋಡಿ ಪಾರ್ವತಮ್ಮನಿಗೆ ಸಮಾಧಾನವಾಯಿತು. ಕೋಣೆಗೆ ಹೋಗುವ ಸಾಹಸ ಮಾಡದೆ ಸುಕನ್ಯಾ ತಂದುಕೊಟ್ಟ ಟವಲ್ನಿಂದ ಕೈಕಾಲು ಮುಖ ಒರೆಸಿಕೊಂಡು ಊಟಕ್ಕೆ ಬಂದು ಕುಳಿತ. ತಾಯಿಯ ಸನ್ನೆಯನ್ನು ಅರಿತು ಸುಕನ್ಯಾ ಹೋಗಿ ಕೋಣೆಯಲ್ಲಿ ಇಣುಕಿ ಅತ್ತಿಗೆ ಊಟಕ್ಕೆ ಬರಬೇಕಂತೆ ಎಂದು ಬಂದು ಕುಳಿತಳು. ಅತ್ತಿಗೆ ಮೇಲೆ ಖಂಡಿತ ಅವಳಿಗೆ ಅಭಿಮಾನವಿಲ್ಲ. ಅಣ್ಣನ ಮದುವೆ ಗೊತ್ತಾದಾಗ ನೂರೆಂಟು ಕನಸುಗಳು ಕಂಡಿದ್ಲು. ಅವೆಲ್ಲ ಗಾಳಿ ಪಾಲಾಗಿತ್ತು. ಅವಳ ಹತ್ತಿರ ನಿಂತು ಮಾತನಾಡೋ ಧೈರ್ಯವೂ ಅವಳಿಗಿರಲಿಲ್ಲ. ಊಟ ತಿಂಡಿಗೆ ಬಿಗುಮಾನ ತೋರಿಸದ ಸರಳ ಬಂದು ಎಲೆಯ ಮುಂದೆ ಕುಳಿತು ಎಲ್ಲರನ್ನೂ ಗಮನಿಸಲಿಲ್ಲ. ಬೇಕಾದದನ್ನು ಕೇಳಿ ಹಾಕಿಸಿಕೊಂಡು ಹೊಟ್ಟೆ ತುಂಬ ಊಟ ಮಾಡಿ ಎದ್ಲು. ಒಂದೆರಡು ತುತ್ತು ತಿಂದು ಶಾಸ್ತ್ರ ಮಾಡಿ ನಾರಾಯಣಪ್ಪ ಎದ್ದು ಹೋದರು. ಅವರ ಮನಸ್ಸು ಬೆಳಗ್ಗೆಯಿಂದ ಪ್ರಕರಣದಿಂದ ಬಹಳ ಘಾಸಿಗೊಂಡಿತ್ತು. ಶ್ಯಾಮ ಅಲ್ಲಿದ್ದುದರಿಂದ ಎಲ್ಲರೂ ಒಂದೆರಡು ತುತ್ತುಗಳನ್ನಾದರೂ ತಿಂದರು. ಅಡಿಗೆ ಮುಚ್ಚಿಟ್ಟು ಪಾರ್ವತಮ್ಮ, ಶ್ಯಾಮ, ನಾನೊಂದು ಗಳಿಗೆ ಜಾನಕಿ ಮನೆಗೆ ಹತ್ರ ಹೋಗ್ಬರ್ತೀನಿ, ಮಲಗು ಹಾಗಿದ್ರೆ ಒಂದು ಗಳಿಗೆ ಮಲಗು ಎಂದು ಹೇಳಿ ಗಂಡ ಎದ್ದರೆ ಕಾಫಿ ಮಾಡಿಕೊಡುವಂತೆ ಸುಕನ್ಯಾಳಿಗೆ ಹೇಳಿ ಹೊರಟರು. ಇವರು ಮನೆಗೆ ಜಾನಕಿ ಇವರ ಮನೆಗೂ ಜಾನಕಿ ಮನೆಗೂ ಅಷ್ಟೇನೂ ದೂರವಿರಲಿಲ್ಲ. ಒಂದೆರಡು ಮಾರಷ್ಟೇ. ಇವರು ಹೋಗೋ ವೇಳೆಗೆ ಜಾನಕಿ ತಾಳೆ ಹೂ ಹಿಡಿದುಕೊಂಡು ಮನೆಯಿಂದ ಹೊರಕ್ಕೆ ಬಂದ್ಲು. ಅತ್ತೆ, ನಾನು ನಿಮ್ಮ ಮನೆಗೆ ಹೊರಟಿದ್ದೆ, ತಾಳೆ ಹೂ ಇಟ್ಕೊಂಡು ಜಡೆ ಎಣಿಸ್ಕೊಬೇಕು ಅಂತ. ನೀನು ಬರೋ ತೊಂದರೆ ಯಾಕೆ ಅಂತ ನಾನೇ ಬಂದೆ ದುಗುಡ ಮರೆತು ಉತ್ಸಾಹದಿಂದಲೇ ಹೇಳಿದ್ರು. ಮನೆ ವಿಷಯ ಬಿಟ್ಟು ಬೇರೆಲ್ಲ ಮಾತನಾಡಿದ್ರು. ಸೊಸೆಯ ಬಗ್ಗೆ ಚಕರವೆತ್ತಲಿಲ್ಲ. ಅತ್ತೆಯ ಸ್ವಭಾವ ಅರಿತಿದ್ದ ಜಾನಕಿ ಕೂಡ ಏನೂ ಕೇಳಲು ಹೋಗಲಿಲ್ಲ. ಕೆಲಸದ ಸಲುವಾಗಿ ಮಾಧು ಒಬ್ಬನೇ ಬೆಂಗಳೂರಿಗೆ ಹೋದ. ಮಾವನ ಮನೆಗೆ ಹೋಗದೇ ಇರಲಾಗಲಿಲ್ಲ. ವಿಶಾಲಾಕ್ಷಮ್ಮ ಸಂಭ್ರಮದಿಂದಲೇ ಸ್ವಾಗತಿಸಿ ಸರಳಾನ ಕರ್ಕೊಂಡು ಬರಲಿಲ್ವೇ ಎಂದು ಪ್ರಶ್ನಿಸಿದ್ರು. ಏನೋ ಸ್ವಲ್ಪ ಕೆಲಸ ಇತ್ತು, ಅದಕ್ಕೋಸ್ಕರ ನಾನೊಬ್ಬನೇ ಬಂದೆ. ಅಳಿಯ ಒಬ್ಬನೇ ಬಂದ ಅಂತ ಉಪಚಾರವೇನೂ ಕಮ್ಮಿ ಆಗಿರಲಿಲ್ಲ. ಗಂಡ ಹೆಂಡತಿ ಪುನಃ ಪೂರ್ವಕವಾಗಿ ಉಪಚರಿಸಿದ್ರು. ಸರಳಾನ ಕೊಟ್ಟು ಮದುವೆ ಮಾಡೋಕ್ಕೂ ಮುನ್ನ ಬಹಳಷ್ಟು ಹೆದರಿದ್ರು. ಇವರ ಹೆದರಿಕೆಯನ್ನು ಮಾಧು ಸುಳ್ಳು ಮಾಡಿದ. ಮಡದಿಯ ಬಗ್ಗೆ ಎಂದೂ ದೂರಲಿಲ್ಲ. ಅದಕ್ಕಾಗಿ ಅವರೆಷ್ಟು ಕೃತಜ್ಞರಾಗಿದ್ದರೂ ಸಾಲದು. ಹೋರಾಡುವಾಗ ಸಮನ ಬಲವಂತದಿಂದ ಹೊರಡಿಸಿದ್ರು. ವಿಶಾಲಾಕ್ಷಮ್ಮನಿಗೆ ಖಂಡಿತ ಸರಳಾನ ಮನೆಗೆ ಕಳುಹಿಸಲು ಇಷ್ಟವಿಲ್ಲ. ಅಳಿಯನ ಮಾತಿಗೆ ಒಲ್ಲೆ ಎನ್ನಲಾರದೆ ಕಳುಹಿಸಿದ್ರು. ಸುಮಾ ಮಾಧು ಜೊತೆ ಬಂದಿಳಿದಾಗ ಪಾರ್ವತಮ್ಮ ಸುಕನ್ಯಾ ಸಂತೋಷದಿಂದ ಸ್ವಾಗತಿಸಿದ್ರು. ತಂಗಿ ಬಂದ ಮೇಲಾದರೂ ಎಲ್ಲರೊಡನೆ ಬೆರೆತು ನಗುತ್ತಾ ಇರ್ತಾಳೇನೋ ಸೊಸೆ ಎಂಬುದು ಅವರ ದೂರದ ಆಸೆ. ತಂಗಿ ಬಂದಿದ್ದನ್ನು ನೋಡಿ ಸರಳ ಯಾವ ವಿಧವಾದ ಪ್ರತಿಕ್ರಿಯೆಯನ್ನು ತೋರಿಸಲಿಲ್ಲ. ಕಡೆಗೆ ಮುಖ ಕೊಟ್ಟು ಮಾತು ಸಹ ಆಡಲಿಲ್ಲ. ಆದ್ದರಿಂದ ತಮ್ಮ ಸುಮಾ ಏನೂ ನೊಂದುಕೊಳ್ಳಲಿಲ್ಲ. ಅಕ್ಕ ತಂಗಿಯರ ನಡುವೆ ಮಾತು ಪ್ರೀತಿ ಅಷ್ಟಕ್ಕಷ್ಟೇ. ಅಲ್ಲಿರೋರಿಗೆ ಅವಳನ್ನು ಗೋಳಾಡಿಸಿಬಿಟ್ಟಿದ್ಲು. ಇದು ಪಾರ್ವತಮ್ಮನವರಿಗೆ ಬಹಳ ವಿಚಿತ್ರವಾಗಿ ಕಂಡಿತು. ಅತ್ತೆ ಮನೆಯವರ ಮೇಲೆ ಪ್ರೀತಿ ವಿಶ್ವಾಸ ಇಲ್ಲದಿದ್ದರೂ ತಂಗಿಯ ಮೇಲಾದರೂ ಅಭಿಮಾನ ಇರಬೇಕಿತ್ತು. ಅದೂ ಇಲ್ಲ. ಸೊಸೆಯ ಹೃದಯ ತೀರಾ ಬರಡಾಗಿ ಕಂಡಿತು. ಅತ್ತೆ, ನಾನು ತರಕಾರಿ ಹಚ್ಕೊಡ್ಲಾ? ಈ ಪಾತ್ರೆ ತೊಳೆದಿಡ್ಲಾ? ಅಡಿಗೆ ಮನೆ ಸಾರಿಸ್ಲಾ? ಪ್ರತಿಯೊಂದು ಕೆಲಸಕ್ಕೂ ಕೈ ಹಾಕುತ್ತಾ ಸುಮಾ ಪಾರ್ವತಮ್ಮನ ಹಿಂದು ಮುಂದೆ ಸುತ್ತುತ್ತಾ ಇದ್ಲು. ಸುಮಾ ಬಂದ ಮೇಲೆ ಸುಕನ್ಯಾಳಿಗೆ ಒಂದು ನಿಧಿ ದೊರೆತಂತೆ ಆಗಿತ್ತು. ಅವರಿಬ್ಬರೂ ಕೊನೆ ಮೊದಲೇ ಇರಲಿಲ್ಲ.
ಹರಟೆಗಂತೂ
ಸುಮಾ ಜೊತೆ ಶ್ಯಾಮ ತಂದಿದ್ದ ಕೇರಂ ಬೋರ್ಡನ್ನು ಆಡೋದು ಕಲಿತ್ಲು. ಪಾರ್ವತಮ್ಮ ಅಡಿಗೆ ಮುಗಿಸಿ ಹರಟೆ ಹೊಡೆಯುತ್ತಿದ್ದ ಸುಕನ್ಯಾಳನ್ನು ಕರೆದು, ಸುಕನ್ಯಾ, ಶ್ಯಾಮ ತೋಟದಲ್ಲೇ ಎಲ್ಲರೂ ಊಟ ಮಾಡೋಣ ಅಂತ ಹೇಳಿದ್ದಾನೆ. ಮಾಡಿದ ಅಡಿಗೆನ ತಗೊಂಡು ತೋಟಕ್ಕೆ ಹೋಗೋಣ. ಜಾನಕಿಗೆ ಒಂದು ಮಾತು ಹೇಳಿ ಬಂದ್ಬಿಡು. ಜಾನಕಿಯ ಮನೆಗೆ ಮಗಳನ್ನು ಅಟ್ಟಿದ್ರು. ಪಾರ್ವತಮ್ಮ ಸುಮಾ ಮಾಡಿದ ಅಡಿಗೆಗಳನ್ನೆಲ್ಲ ಪಾತ್ರೆಗಳಿಗೆ ತುಂಬಿದ್ರು. ಜಾನಕಿ ಜೊತೆಯಲ್ಲೇ ಕರ್ಕೊಂಡು ಬಂದ್ಲು ಸುಕನ್ಯಾ. ಯಾಕೆ ಇಲ್ಲದ ನಿಷ್ಠುರವೆಂದುಕೊಂಡು ಸರಳ ಎಲ್ರೂ ತೋಟಕ್ಕೆ ಹೊರಟಿದ್ದಾರೆ, ನೀನು ಬಾ ಎಂದು ತಾವೇ ಸೊಸೆಯನ್ನು ಕೂಗಿದ್ರು. ಮುಖಕ್ಕೆ ಸುಣ್ಣ ಬಳಿದಂತೆ ಸರಳ ಮುಖವನ್ನು ಕೂಡ ಅತ್ತ ತಿರುಗಿಸದೆ ಎಲ್ಲ ಪದಾರ್ಥಗಳ ಮೇಲೆ ಗಗನಕ್ಕೆ ಹೋಗಿ ಕೂತಿದ್ದೆ. ನೀವು ಮೂರು ಮೂರು ದಿನಕ್ಕೆ ಅದು ಇದು ಅಂತ ಮಾಡಿ ಹೊರಗಿನವರನ್ನೆಲ್ಲ ಕರ್ದು ಇಲ್ಲದ ನೆಪ ಔತಣ ಮಾಡೋದು ನನಗೆ ಸರಿ ಕಾಣೋಲ್ಲ. ತಾನು ಮುಂದಿನ ಯಜಮಾನಿ ಅನ್ನೋ ದರ್ಪದಿಂದ ಹೇಳಿದಂತಿತ್ತು. ಪಾರ್ವತಮ್ಮನ ಮುಖ ಪೆಚ್ಚಾಯಿತು. ಈ ಮನೆಗೆ ಬಂದ ಮೇಲೆ ಯಾರೂ ಅವರ ಕೈಯನ್ನು ಹಿಡಿದವರೇ ಇರಲಿಲ್ಲ. ಅವರ ಮಾತು ಕೆಲಸಕ್ಕೆ ಎದುರಿರಲಿಲ್ಲ. ಹಂಗಿಸುವಂಥ ಜನರೂ ಇರಲಿಲ್ಲ. ಈಗ ಸೊಸೆ. ಜಾನಕಿ ಕಣ್ಣಲ್ಲಿ ನೀರಾಡಿತು. ತಾನೊಬ್ಬಳೇ ತಾನೇ ಹೊರಗಿನವಳು. ತನ್ನನ್ನು ಕುರಿತೇ ಆಡಿರಬಹುದು. ತಾನು ಬರಲೇಬಾರ್ದಿತ್ತು ಎಂದುಕೊಂಡಳು. ಸುಮಾ ತಿಂಡಿ ತಿಂದಿದ್ದ ದೊಡ್ಡ ಡಬ್ಬಿ ತೆಗೆದುಕೊಳ್ಳುತ್ತಾ, ಅತ್ತೆ ನೀವು ಬನ್ನಿ, ನಮ್ಮಕ್ಕನಿಗೆ ಇಂಥದ್ದೆಲ್ಲ ಸರಿಹೋಗಲ್ಲ. ಅವಳ ದೇಹ ಪ್ರಕೃತಿ ಬಹಳ ಸೂಕ್ಷ್ಮ. ಜಾನಕಿ ಸುಕನ್ಯಾರನ್ನು ಹೊರಡಿಸಿಕೊಂಡು ತೋಟದ ಹಾದಿ ಹಿಡಿದ್ಲು. ಇನ್ನು ಪ್ರಯೋಜನವಿಲ್ಲವೆಂದುಕೊಂಡು ಬಾಗಿಲನ್ನು ಮುಂದಕ್ಕೆ ಎಳೆದುಕೊಂಡು ಅವರನ್ನು ಹಿಂಬಾಲಿಸಿದ್ರು. ದಾರಿಯಲ್ಲಿ ಜಾನಕಿ, ಅತ್ತೆ ನಾನು ಬರಲೇಬಾರ್ದಾಗಿತ್ತು ಎಂದಾಗ ಪಾರ್ವತಮ್ಮ ನೊಂದುಕೊಂಡ್ರು. ಜಿಗುಪ್ಸೆಯಿಂದ ಹೇಳಿದ್ರು, ಜಾನಕಿ ಅವಳು ಏನೋ ಅಂದ್ಲು ಅಂತ ಬೇಸರ ಮಾಡ್ಕೊಂಬೇಡ. ಅವಳಿಗೆ ಯಾರ ಮೇಲೆ ಪ್ರೀತಿ ಇದೆಯೋ ಎಲ್ಲ ಅವಳ ಮನುಷ್ಯಳೋ ಅಲ್ವೋ ಅದೇ ನನಗೆ ಅನುಮಾನ. ಭಾರವಾದ ನಿಟ್ಟುಸಿರು ಹೊರಬಿತ್ತು. ಅತ್ತೆ ಅಪ್ಪ ಅಮ್ಮ ಇಬ್ಬರೂ ದಿನ ನೋಡ್ಕೊಳ್ತಾರೆ. ಇವಳು ಮದುವೆ ಆದ್ಮೇಲಾದರೂ ಸರಿ ಹೋಗ್ತಾಳೆ ಅಂದ್ಕೊಂಡ್ವಿ. ಅದು ಸುಳ್ಳಾಗಿ ಹೋಯಿತು ನೋವಿನಿಂದ ನುಡಿದ್ಲು ಸುಮಾ. ಛೇ, ಅದಕ್ಕೆ ನೀವೇನೇ ಮಾಡ್ತೀರಾ ಋಣಾನುಬಂಧ. ಅವಳು ನಮಗೆಲ್ಲ ಪ್ರೀತಿ ವಿಶ್ವಾಸ ತೋರಿಸಿದ್ರೂ ಬೇಡ, ತಾಳಿ ಕಟ್ಟಿದ ಗಂಡನ ಬಗ್ಗೆಯಾದರೂ ಪ್ರೀತಿಯಿಂದ ಅವನನ್ನಾದರೂ ಸುಖವಾಗಿರೋದಕ್ಕೆ ಪ್ರಯತ್ನ ಪಡ್ತಾಳೆಂದರೆ ಅದೂ ಇಲ್ಲ. ನಮ್ಮ ಮಾಧು ತುಂಬ ಮೃದು. ಯಾರಿಗೂ ಹೇಳ್ಕೊಳ್ಳಲಾರದೆ ಮೂಕವೇದನೆ ಅನುಭವಿಸ್ತಾನೆ. ಮಗನ ಬಗ್ಗೆ ಮರುಕ ತೋರಿ ನಿಟ್ಟುಸಿರು ಬಿಟ್ರು. ದೂರದಿಂದಲೇ ನೋಡಿ ಶ್ಯಾಮ ಮಾಧು ಓಡಿ ಬಂದು ಪಾತ್ರೆಯ ಡಬ್ಬಿಗಳನ್ನು ತೆಗೆದುಕೊಂಡ್ರು. ಅಮ್ಮ ಹೇಳ್ಕಳ್ಸಿದ್ರೆ ನಾವೇ ಯಾರಾದರೂ ಬರ್ತಿದ್ವಿ. ಹೊತ್ತು ಎಲ್ಲರೂ ಬಳಲಿಸಿಬಿಟ್ರಿ. ತಾಯಿಯ ಕೈಯಲ್ಲಿದ್ದ ಹಿತ್ತಾಳೆ ಡಬ್ಬಿ ತೆಗೆದುಕೊಳ್ಳುತ್ತಾ ಮಾಧು ಹೇಳಿದ. ಯಾರೂ ಸರಳೆಯ ಸುದ್ದಿ ಎತ್ತಲಿಲ್ಲ. ನಾರಾಯಣಪ್ಪನವರು ಬಂದು ಸೇರಿದ್ರು. ಕ್ಯಾತೇಗೌಡ ಬಾಳೆ ಎಲೆಗಳನ್ನು ಕಿತ್ತುಕೊಂಡು ಬಂದ. ಎಲ್ಲರೂ ಮಾತನಾಡುತ್ತಾ ಸಂತೋಷದಿಂದ ಊಟ ಮಾಡಿದ್ರು. ಎಲ್ಲರ ಮಾತನ್ನು ಶ್ಯಾಮನೇ ಆಡುತ್ತಿದ್ದ. ಮಾಧು ಮನಸ್ಸೇನೂ ನಿರಾಳವಾಗಿರಲಿಲ್ಲ. ಈ ಸಂತೋಷದಲ್ಲಿ ಮಡದಿ ಬಂದು ಭಾಗವಹಿಸಲಿಲ್ಲ ಎನ್ನುವ ಸಂಕಟ ಅವನ ಹೃದಯವನ್ನು ಧಾವಿಸಿತ್ತು. ಪಾರ್ವತಮ್ಮ ಕ್ಯಾತೇಗೌಡನಲ್ಲದೆ ಅವನ ಕುಟುಂಬವನ್ನು ಕರೆದು ಬಡಿಸಿದ್ರು. ತಂದ ಅಡಿಗೆ ಸಂಪೂರ್ಣವಾಗಿ ಖರ್ಚಾಗಿತು. ಎಲ್ಲರೂ ಎಳನೀರು ಕುಡಿದ್ರು. ಎಲ್ಲರೂ ಸಂಜೆವರೆಗೂ ತೋಟದಲ್ಲೇ ಉಳಿದ್ರು. ಒಂದು ಕಡೆ ಕೂರದೆ ಸುಕನ್ಯಾ ಸುಮಾ ತೋಟವನ್ನೆಲ್ಲ ಅಡ್ಡಾಡಿದ್ರು. ಬೆಂಗಳೂರಿನಲ್ಲಿ ಬೆಳೆದ ಸುಮಾಳಿಗೆ ಈ ಹಸಿರು ತೋಟ, ಹಳ್ಳಿಯ ಪ್ರಶಾಂತ ವಾತಾವರಣ ತುಂಬ ಹಿಡಿಸಿತು.
ಇವರೆಲ್ಲ ಮನೆಗೆ ಹಿಂದಿರುಗುವ ವೇಳೆಗೆ ತೆಂಗಿನಕಾಯಿ ಮಂಡಿಗೆ ಹಾಕುತ್ತಿದ್ದ ಸಾಹುಕಾರರ ಮಗ ಮನೆಯ ಬಾಗಿಲಿನಲ್ಲಿದ್ದ. ಓ ಬಾಪಾ, ಏನ್ ಅಪರೂಪವಾಗಿ ಬಂದ್ಬಿಟ್ಟೆ ಆದರದಿಂದಲೇ ಸ್ವಾಗತಿಸಿದ್ರು. ಇವರ ಸ್ವಾಗತದ ಕಡೆ ಗಮನವನ್ನು ಕೊಡದೆ ತಾನು ಬಂದ ಕೆಲಸ ತಿಳಿಸಿದ ನಾರಾಯಣಪ್ಪ ಕುಸಿದು ಕುಳಿತರು. ಮಾಧು, ನಿಮ್ಮ ಶೇಖರ್ ಚಿಕ್ಕಪ್ಪನಿಗೆ ಬಹಳ ಸೀರಿಯಸ್. ಸುಂದ್ರು ಇವರ ಅಂಗಡಿಗೆ ಬಂದು ಫೋನ್ ಮಾಡಿದ್ನಂತೆ. ಅಲ್ಲಿಂದ ಸಂದರ್ಭ ಹೇಗಿದೆಯೋ ಏನೋ, ನಿಮ್ಮನ್ನು ಕರ್ಕೊಂಡು ಹೋಗಿ ಬರ್ತೀನಿ. ಸಾಹುಕಾರರ ಕಾರಿನಲ್ಲೇ ಹೊರಟು ಬಿಟ್ರು. Please subscribe the channel, like and share. Thank you.